ಕಾರವಾರ ತಾಲೂಕಿನ ಕಡವಾಡ ಗ್ರಾಮದಲ್ಲಿ ಮೂರ್ನಾಲ್ಕು ದಿನಗಳಿಂದ ವಿದ್ಯುತ್ ವ್ಯತ್ಯಯವಾಗಿದ್ದು ಶುಕ್ರವಾರ ಗ್ರಾಮಸ್ಥರು ಇಲ್ಲಿನ ಹೆಸ್ಕಾಂ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು.
ಕಳೆದ ಮೂರ್ನಾಲ್ಕು ದಿನಗಳಿಂದ ಕಡವಾಡ ಗ್ರಾಮದಲ್ಲಿ ವಿದ್ಯುತ್ ಸಮಸ್ಯೆ ಉಂಟಾಗಿದೆ. ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಸ್ಥಳೀಯರು ನಗರದ ಹೆಸ್ಕಾಂ ಕಚೇರಿ ಬಳಿ ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ ಪ್ರತಿಭಟನೆ ನಡೆಸಿದರು. ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಲು ಹೆಸ್ಕಾಂ ಅಧಿಕಾರಿಗಳು ಸ್ಥಳದಲ್ಲಿ ಇರಲಿಲ್ಲ. ಈ ಬಗ್ಗೆ ಕುಪಿತಗೊಂಡ ಸ್ಥಳೀಯರು ಇನ್ನಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕಚೇರಿ ಮುಂಭಾಗದಲ್ಲಿ ತಮ್ಮ ಸಮಸ್ಯೆಗಳನ್ನು ವ್ಯಕ್ತಪಡಿಸಿದರು. ಅಲ್ಲದೆ ಸಮಸ್ಯೆಗಳನ್ನು ಆಲಿಸಲು ಓರ್ವ ಅಧಿಕಾರಿಯೂ ಇಲ್ಲ ಎಂದು ಕಚೇರಿಯಲ್ಲಿದ್ದ ಸಿಬ್ಬಂದಿಯೊಡನೆ ವಾಗ್ವಾದ ನಡೆಸಿದರು. ಕಡವಾಡದಲ್ಲಿ ವಿದ್ಯುತ್ ಸಮಸ್ಯೆಯಾದರೆ ದುರಸ್ತಿ ಮಾಡಲು ಓರ್ವ ಸಿಬ್ಬಂದಿ ಮಾತ್ರ ಇದ್ದು ದುರಸ್ತಿ ಕಾರ್ಯ ಸರಿಯಾಗಿ ನಡೆಯುತ್ತಿಲ್ಲ. ಹೆಚ್ಚಿನ ಸಿಬ್ಬಂದಿಯನ್ನು ಕೂಡ ನಿಯೋಜನೆ ಮಾಡಿಲ್ಲ ಎಂದು ಆರೋಪಿಸಿದರು.
ಪಾಪ ಹಾಲೆಲ್ಲ ಹಾಕ್ತಾ ಇದ್ದಾರೆ ನೋಡಿ.
ಸ್ಟಾಫ್ ಯಾರು ಇಲ್ಲ.
ಆಮೇಲೆ ಗೇಟ್ ಚಾವಿ ಹಾಕ್ತು.
ಸ್ಟಾಫ್ ಯಾರು ಇಲ್ವಾ? ಮತ್ತೆ ಇಲ್ಲಿ ಬಾಕಿದವ್ರು ಯಾರು ರೆಸ್ಪಾನ್ಸ್ ಮಾಡೋರು ಯಾರು ಇಲ್ಲ.
ಏನಲ್ಲಿ ಸೆನ್ಸಿಟಿವಿಟಿ ಹೋಗಿಲ್ಲ. ಕದ್ರ ಹೋಗಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಹೇಳಿ.
ಅವ್ರು ಕೆಳಗಿದ್ದಾರೆ, ಅವರು ಏನಿದ್ದಾರೆ ಸೆಕ್ಷನ್ ಆಫೀಸರ್ ಅವರು ಕದ್ರಾ ಹೋಗಿದ್ದಾರೆ, ಅವ್ರ ಲೈನ್ ಮುಂದಷ್ಟು ಇದಕ್ಕೆ ಹೋಗಿದ್ದಾರೆ. ಈಗ ಉಳಿದಿದ್ದು ಕ್ಯಾಶ್ ಸೆಕ್ಷನ್ ಒಂದೇ, ಕ್ಯಾಶ್ ಸೆಕ್ಷನ್ ಬಿಲ್ ತುಂಬ್ತಾ ಇದ್ದಾರೆ. ಒಂದೇ ಒಂದಷ್ಟು ಜನ ಇದ್ದಾರೆ.
ಏನ್ ಮಾಡ್ತಿದಾರೆ ಅವ್ರು? ಅವರೆಲ್ಲ ಇದ್ದಿದ್ದು ಯಾಕೆ? ಇಲ್ಲ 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 ಇಲ್ಲ.
ಈ ಲೈಫ್ ಸ್ಟಾಫ್ ಅಂತಂದ್ರೆ ಈಗ ಅವರೇ ಇರಬೇಕು, ಸೆಕ್ಷನ್ ಆಫೀಸರ್ ಇರಬೇಕು.
ಇಲ್ಲ ಸರ್, ನಾ ಹೇಳ್ತೀನಿ ಕೇಳಿ ಈಗ. ಓಕೆ, ನೀವು ಹೇಳ್ತಾರಲ್ಲ ಅವ್ರವ್ರು ಅಲ್ಲಲ್ಲಿ ಮೀಟಿಂಗ್ ಹೋಗಿದಾರೆ ಅಂತ ಹೇಳಿ, ಇಲ್ಲಿ ಪಬ್ಲಿಕ್ ಬಂದವ್ರು ರೆಸ್ಪಾನ್ಸ್ ಕೊಡ್ಲಿಕ್ಕೆ ಯಾರಿದ್ದಾರೆ?
ಬೇಕಲ್ಲ.
ಅಂದ್ರೆ ಎಲ್ಲರೂ ಮೀಟಿಂಗ್ ಹೋದ.
Canara Plus News, Karwar.